ಅದೇನ್ ಮಾಡ್ತೇವೆ ನಾವು ಬಂದಾಗ ಅಲ್ಲಿ ಯಾರು ಆಕ್ಟಿವ್ ಆಗಿ ಭಾಗವಹಿಸ್ತಾರೆ, ಯಾರಿಗೆ ಇಂಟ್ರೆಸ್ಟ್ ಇದೆ ಅಂತವ್ರನ್ನ ಈ ಒಂದು ಸಾಮಾಜಿಕ ಪರಿಶೋಧನೆ ತಗೊಳ್ತೇವೆ. ಅವ್ರ ಮುಖಾಂತರ ಸಾಮಾಜಿಕ ಪರಿಶೋಧನೆಯನ್ನ ಮಾಡ್ತೇವೆ. ಮತ್ತೆ ಇನ್ನೊಂದೇನಂದ್ರೆ, ಈಗ ಮಾಡೋದ್ರಿಂದ ಈಗಾಗಲೇ ಏನಾಗಿದೆ, ನಾ ಪ್ರತಿಯೊಂದು ಯಾವುದೇ ಒಂದು ಸಾಮಾಜಿಕ ಪರಿಶೋಧನೆಯನ್ನು ಮಾಡಿದ್ರೂ ಸಹಿತ ಅದನ್ನ ಗ್ರಾಮ ಪಂಚಾಯತದ ಸಾಮಾಜಿಕ ಪರಿಶೋಧನಾ ಸಭೆಯಲ್ಲಿ ಆ ವರದಿಯನ್ನ ಇಡಬೇಕು ಅಂತ ಇದೆ ನಮ್ಮ ಒಂದು ರೂಲ್ಸ್ ಪ್ರಕಾರ. ಈಗ ಏನಾಗಿದೆ ಅಂದ್ರೆ, ಈಗಾಗಲೇ ಕೋಟಿ ಅನ್ನೋದು ರಾಜ್ಯ ಹಣಕಾಸು ತಾಲೂಕ್ ಪಂಚಾಯತ್ ಮಾಡ್ತಾರಲ್ಲ ಅದು, ಆ ನಂತರ ಆ, ರಾಜ್ಯ ತಾಲೂಕ್ ಪಂಚಾಯತದ ಹದಿನೈದನೇ ಹಣಕಾಸು, ಆಮೇಲೆ ಜಡ್ಪಿದು ಇದೆ, ಅದು ನಮ್ಮ ಸರಿ ಸಂಬಂಧಪಟ್ಟಂಥದ್ದು. ನಮಗೆ ನಮಗೆ ಯಾವ ರೀತಿ ಫೈಲ್ ಅನ್ನು ಕೊಟ್ಟಿದ್ದಾರೆ, ಯಾವ ರೀತಿ ನೋಡಿದ್ರೆ ಅದನ್ನ ನಾವು ಚೆಕ್ ಮಾಡ್ತಾ ಇದ್ದೇವೆ. ನಮಗೂ ಇಲ್ಲೂ ಸಹಿತ ಸಾಕಷ್ಟು ಸಮಸ್ಯೆಗಳು ಬಂದಿದೆ. ಏನಂದ್ರೆ, ನಮಗೆ ಆಡಿಟ್ ಮಾಡೋ ಟೈಮಿಗೆ ವರ್ಕ್ ಅನ್ನು ತೋರಿಸ್ಬೇಕಾಗ್ತದೆ. ಎಲ್ಲಿ ಆ ವರ್ಕ್ ಎಲ್ಲಾಗಿದೆ ಅಂತ ನಮಗೆ ಗೊತ್ತಿರೋದಿಲ್ಲ, ನಾವು ಹೊರಗಡೆಯಿಂದ ಬಂದವರಾಗಿರ್ತೀವಿ. ನಮ್ಮ ತಾಲೂಕು ಪಂಚಾಯತಲ್ಲಿ ಆ ಸಮಸ್ಯೆಗಳು ತುಂಬಾ ಬಂತು. ನಂತರ ಈಗ ಏನ್ ಮಾಡಿದೆ ನಾನು ಅಂದ್ರೆ, ಪಂಚಾಯತ್ಗಳಿಗೆ ಹೋದಾಗಲೇ ಅಲ್ಲಿಯ ವರ್ಕ್, ಅಲ್ಲಿ ಕೋಟಿ ಅಂತ ಅಂದ್ರೆ ರಾಜ್ಯ ಹಣಕಾಸು ಮತ್ತೆ ಹದಿನೈದು ಹಣಕಾಸಲ್ಲಿ ಯಾವ್ಯಾವ ಕೆಲಸಗಳಾಗಿದೆ ಅದನ್ನು ಸಹಿತ ಪರಿಶೀಲನೆ ಮಾಡಿ, ಜೊತೆಗೆ ನಮ್ಮ ಪಂಚಾಯತದ ಹದಿನೈದನೇ ಹಣಕಾಸು ಮತ್ತು ನರೇಗಾ ಯೋಜನೆ ಕಾಮಗಾರಿಗಳ ಅಂದ್ರೆ ಹಂಡ್ರೆಡ್, ಮತ್ತೊಂದು ದಯಮಾಡಿ ಹೇಳ್ತೇನೆ, ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ನೋಡ್ಲಿಕ್ಕೆ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಉದ್ಯೋಗ ಇದು ಜಾಬ್ ಕಾರ್ಡ್ ಹೋಲ್ಡರ್ ಮನೇನು ಭೇಟಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ತಮಗೆ ಗೊತ್ತಿದೆ, ಇದು ಇಂಟೀರಿಯರ್ ಪ್ಲೇಸ್ ಆಗಿದೆ. ನಮ್ಗೆ ಕೊಡೋದು ಮೊದಲೇನ್ ಮಾಡ್ತಿದ್ವಿ, ನಾವು ಆರು ದಿನವನ್ನ ಕೊಟ್ಟಿದ್ವಿ. ಈ ಸಲ ಏನ್ ಮಾಡಿದ್ರೆ ಕಟ್ ಮಾಡಿ ನಾಲ್ಕೇ ದಿನ ಕೊಟ್ಟಿದ್ದಾರೆ. ನಾಲ್ಕೇ ದಿನ ನರೇಗಾಕ್ಕೆ ಎರಡು ವಿ ಆರ್ ಪಿ ಮತ್ತು ಫಿಫ್ಟೀನ್ ಫೈನಾನ್ಸಿಗೆ ಒಂದು we are P ಅಂತ ಕೊಟ್ಟಿದ್ದಾರೆ. ಆ ರೀತಿ ಅದ್ರ ಅವ್ರ ಮುಖಾಂತರ ನಾವು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಹಾಗಾಗಿ ನಮಗೆ ಸಾಧ್ಯವಾದಷ್ಟು ನಾನು ಇದನ್ನ ಮಾ ಕಾಮಗಾರಿ ಸ್ಥಳಗಳನ್ನು ಭೇಟಿ ಮಾಡಿದ್ದೇನೆ. ಇಲ್ಲಿ ರಾಜ್ಯ ಹಣಕಾಸು ಮತ್ತು ಹದಿನೈದು ಹಣಕಾಸು ಯೋಜನೆ ಆಡಿಟ್ ಮಾಡಬೇಕಾದ್ರೆ ಗುನ್ಗಿ ಸರ್ ಇಂಜಿನಿಯರೇ ಬಂದಿದ್ರು, ಕೋಆಪರೇಟ್ ಮಾಡಿದ್ರು, ಅಧ್ಯಕ್ಷರಿಗೆ ಗೊತ್ತಿದೆ. ಅಂದ್ರೆ ನಾವೇ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು, ಅಂದ್ರೆ ಕೆಲವಷ್ಟು ನಮ್ಗೆ ಗೊತ್ತಿರೋದಿಲ್ಲ ಅನ್ನೋದ್ರಿಂದ ಮಾಡಿಕೊಂಡು ಇದು ಮಾಡಿದ್ವಿ. ಆ ನಂತರ ಅದ್ರ ಮುಖಾಂತರ ವರದಿಯನ್ನು ತಯಾರಿಸಿ ನಾವೇನ್ ಮಾಡ್ತೇವೆ ಕೇಳಿದ್ರೆ, ಇದೇ ಠರಾವಲ್ಲಿ ಇದೇ ಠರಾವ್ ಬುಕ್ಕಲ್ಲಿ ಎಲ್ಲವನ್ನೂ ಬರಿತೇವೆ. ಅಂದ್ರೆ ಎಲ್ಲ ಅಂದ್ರೆ ಎಲ್ಲ ಯೋಜನೆದು ಸಪ್ರೇಟ್ ಸಪ್ರೇಟ್ ಆಗಿ ಬರಿತೇವೆ. ಸಾಮಾಜಿಕ ಪರಿಶೋಧನಾ ಠರಾವ್ ಬುಕ್ಕಲ್ಲಿ. ನಿಜ ನಮ್ಗೇನ್ ಹೇಳಿದ್ರು ಕೇಳಿದ್ರೆ, ನರೇಗಾದೇ ಬೇರೆ ಬರೀರಿ, ಫಿಫ್ಟೀನ್ ಫೈನಾನ್ಸಿಂದೇ ಬೇರೆ ಬರೀರಿ ಅಂತ. ಮತ್ತು ಇನ್ನೊಂದೇನಂದ್ರೆ, ಯಾವುದಕ್ಕೂ ನಮಗೆ ಸ್ಟೇಷನರಿ.